ಇವೆಲ್ಲ ಡ್ರೈ ಚಿಲ್ಲಿಗಳು, ಇಂಡಾಮ್ ಫೈ ಅಂತ ಫಸ್ಟ್ ಇಂಡಾಮ್ ಬ್ರ್ಯಾಂಡ್ ಇದು.
ಓಕೆ.
ಕಳೆದ ಇಪ್ಪತ್ತೈದು ವರ್ಷದಿಂದ ಹೋಗ್ತಾ ಇದೆ ಗುಂಟೂರು ಎಲ್ಲ.
ಹ್ಮ್.
ಆ, ನಿಮಗೆ ಚಿಲ್ಲಿ ಪೌಡರ್ ಎಲ್ಲ ನೋಡಿರ್ಬೋದು, ಗುಂಟೂರು ಇದೇನೆ ನಂಬರ್ ಒನ್.
ಓಕೆ, ನಮಸ್ಕಾರ, ತಮ್ಮ ಹೆಸರು?
ಹಾಯ್, ನಮಸ್ಕಾರ. ಸತೀಶ್ ಹಾಸನ್.
ಸತೀಶ್ ಅವರೇ, ಈಗ ಈ ಒಂದು ಕಿಯೋಸ್ಕ್ ಇದ್ರ ಬಗ್ಗೆ ಇನ್ಫಾರ್ಮೇಶನ್ ಕೊಡ್ತೀರಾ?
ಆ, ಇದು ಮಂಡ್ಯ ವಿ ಸಿ ಫಾರ್ಮ್ ಕೃಷಿ ಮೇಳ ನಾವೊಂದು ಏಳೆಂಟು ವರ್ಷದಿಂದ ನೋಡ್ತಾ ಇದ್ದೀನಿ. ಬಟ್ ಈ ವರ್ಷ ಸ್ಟಾಲ್ ಹಾಕಿದ್ವಿ ಹೊಸದಾಗಿ. ಬಟ್ ಇಲ್ಲಿ ಜಾಸ್ತಿ ಶುಗರ್ ಕ್ವೀನು ಪ್ಯಾಡಿ ಇರೋದ್ರಿಂದ ವೆಜಿಟೇಬಲ್ ಸ್ವಲ್ಪ ಜನ ಕಡಿಮೆ. ಬಟ್ ಎಲ್ಲ ಪ್ಯಾಡಿ ನೋಡ್ತಾವ್ರೆ. ನಮ್ಮ ಸ್ಟಾಲಲ್ಲಿ ಪ್ಯಾಡಿ ಇಟ್ಟಿದ್ವಲ್ಲ, ರೈಸೇ ಕಾನ್ಸೆಪ್ಟ್.
ಹಾ.
ಅದು ಬಿಟ್ರೆ ಶುಗರ್ ಕ್ವೀನ್. ಬಟ್ ಜನ ಇಂಟ್ರೆಸ್ಟ್ ಆಗಿ ಎಲ್ಲ ಕೇಳ್ತಾವ್ರು ವೆಜಿಟೇಬಲ್ ಬಗ್ಗೆ.
ಓಕೆ, ಈಗ ಈಗ ವೆಜಿಟೇಬಲ್ಸ್ ಈಗ ಹೇಳ್ತಾ ಹೋಗಿ, ಇನ್ಫಾರ್ಮೇಶನ್ ಕೊಡ್ತಾ ಹೋಗಿ.
ಯಾ. ಇದು ಕ್ಯಾಪ್ಸಿಕಮ್, ಇದು ಪಾಲಿ ಹೌಸ್ ಅಲ್ಲಿ ಬೆಳೆಯುವಂಥದ್ದು. ಇದು ಓಪನ್ ಫೀಲ್ಡ್ ಅಲ್ಲಿ ಬರಲ್ಲ, ಜಾಸ್ತಿ ಎಕ್ಸ್ಪೋರ್ಟ್ ಆಗುತ್ತೆ ಇದು.
ಹ್ಮ್ ಹ್ಮ್ Okay Okay
Bengaluru market. Poly house ಅಲ್ಲಿ ಬೆಳಿಬೇಕು, ಜಾಸ್ತಿ ಎಕ್ಸ್ಪೋರ್ಟ್ ಇದು ಹೊರಗಡೆ. ನಮ್ಮ ಲೋಕಲ್ ಮಾರ್ಕೆಟ್ ಆಗಲ್ಲ ಇದು.
ಓಕೆ ಓಕೆ, ಆ ಬ್ರೀಡ್ ನೇಮ್ ಹೇಳ್ತಾ ನೀವು ಎಕ್ಸ್ಪ್ಲೈನ್ ಮಾಡಿ.
ಹಾ, ಇದು ಇಂಡಾಮ್ ಸೂಪರ್ ಗೋಲ್ಡ್ ಅಂತ.
ಓಕೆ ಓಕೆ, ಎಷ್ಟು ಎಷ್ಟು ಬರುತ್ತೆ ಸರ್ ಈಲ್ಡ್?
ಇದು ಒಳ್ಳೆ ಕ್ವಾಲಿಟಿ ಬರುತ್ತೆ. ಇದು ಜಾಸ್ತಿ ಎಕ್ಸ್ಪೋರ್ಟ್ಗೆ ಇದೆ, ಒಳ್ಳೆ ಪ್ರೈಸ್ ಸಿಗುತ್ತೆ. ಇಲ್ಲೆಲ್ಲ ಎಕರೆ ಇಪ್ಪತ್ತರಿಂದ ಇಪ್ಪತ್ತೈದು ಟನ್ ಬರುತ್ತೆ.
ಓಕೆ
ಸಿಕ್ಸ್ ಮಂತ್ ವರೆಗೂ ವ್ಯಾಲ್ಯೂ, ಬಟ್ ಅವ್ರ ಮೇಂಟೆನೆನ್ಸ್ ಮೇಲೆ ಹೋಗುತ್ತೆ ಫಾರ್ಮರ್ದು.
ಓಕೆ
ಇದು ಬಂದು ರೆಡ್ ಲಕ್ಷ್ಮಿ ಅಂತ ಇಂಡಾಮು. ಇದಕ್ಕೂ ಪಾಪ್ಯುಲಾರಿಟಿ ಇದೆ.
ಓಕೆ, ಇದು ಸಿಕ್ಸ್ಟಿ ಡೇಸಾ?
ಎಲ್ಲ same sir, sixty seventy days fruit start ಆಗುತ್ತೆ.
Okay six ಓಕೆ
ಬಟ್ ಚೆನ್ನಾಗಿದೆ quality, keeping quality one week ಇಡ್ಬೋದು, ಏನೂ ಆಗಲ್ಲ.
okay, ಅದೆಲ್ಲ ಎಕ್ಸ್ಪೋರ್ಟ್ ಎಕ್ಸ್ಪೋರ್ಟ್ quality.
ಅದು ಗಟ್ಟಿ ಇದೆ, ಎಲ್ಲ ಎಕ್ಸ್ಪೋರ್ಟ್ ಆಗುತ್ತೆ, ಲೋಕಲ್ ಕಡಿಮೆ.
Okay ಓಕೆ
ಇವೆಲ್ಲ ಡ್ರೈ ಚಿಲ್ಲಿಗಳು, ಇಂಡಾಮ್ ಫೈ ಅಂತ ಫಸ್ಟ್ ಇಂಡಾಮ್ ಬ್ರ್ಯಾಂಡ್ ಇದು.
ಓಕೆ
ಕಳೆದ ಇಪ್ಪತ್ತೈದು ವರ್ಷದಿಂದ ಹೋಗ್ತಾ ಇದೆ ಗುಂಟೂರು ಎಲ್ಲ.
ಹ್ಮ್
ಆ, ನಿಮಗೆ ಚಿಲ್ಲಿ ಪೌಡರ್ ಎಲ್ಲ ನೋಡಿರ್ಬೋದು, ಗುಂಟೂರು ಇದೇನೆ ನಂಬರ್ ಒನ್.
ಓಕೆ
ಹೆಚ್ಚು ಕಮ್ಮಿ ಹದಿನೈದು ಇಪ್ಪತ್ತು ಟನ್ ಸೀಡೆ ಮಾರ್ತೀವಿ.
ಓಕೆ
ಆ, Karnataka north side, Gulbarga, Ballari, ಅದ್ ಬಿಟ್ರೆ ಆಂಧ್ರ, ಕರ್ನೂಲ್ ಎಲ್ಲ ತುಂಬಾ ಬ್ರ್ಯಾಂಡ್ ಇದು, ತುಂಬಾನೇ ಡಿಮ್ಯಾಂಡ್ ಆಗಿ ಹೋಗುತ್ತೆ.
okay okay ಹ್ಮ್
ಇದೊಂದು ಹೊಸದಾಗಿ ಬಂದಿದೆ ಇದು.
ಹಾಂ
ಇದು ಡ್ರೈ ಬ್ಯಾಡಗಿ ಟೈಪ್ ಇದು.
ಓಕೆ,
ಇವೆಲ್ಲ ಈಗ ನಾವು ಟ್ರಯಲ್ ಅಲ್ಲಿ ಇದಾವೆ.
ಸೊ
ಇದು ಕ್ಯಾಬೇಜ್ ಅಂತ, ಇದು ಕೋಲಾರ ಮತ್ತೆ ಮೈಸೂರಲ್ಲಿ ಬ್ರ್ಯಾಂಡ್ ಇದೆ, ರಾಧಾ ಅಂತ.
ಓಕೆ, ಇದು ಈಲ್ಡ್ ಏನ್ ಬರುತ್ತೆ ಸರ್ ಇದು?
ತುಂಬಾನೇ ಡಿಮ್ಯಾಂಡ್ ಇದೆ ಇದಕ್ಕೆ. ಇದು ಎಕರೆಗೆ ಇಪ್ಪತ್ತು ಟನ್, ಒಂದ್ ಎಕರೆಗೆ ಇಪ್ಪತ್ತೆರಡು ಸಾವಿರ ಸಸಿ ನಾಟಿ ಮಾಡ್ತಾರೆ ರೈತರು ನರ್ಸರಿ ತಂದು.
ಇಪ್ಪತ್ತು. ಓಕೆ
ಇಪ್ಪತ್ತರಿಂದ ಇಪ್ಪತ್ತೆರಡು ಟನ್, ಎಪ್ಪತ್ತರಿಂದ ಎಂಬತ್ತು ದಿವಸ ಕಟಾವಾಗುತ್ತೆ. ಎಲ್ಲ ಡೀಟೇಲ್ಸ್ ಅಲ್ಲಿ ಇದ್ದಾರೆ, ಒಂದು ಎಪ್ಪತ್ತು ದಿವಸದಲ್ಲಿ.
ಓಕೆ
ಇದು ಕಾಲಿಂಗ್ ಫ್ಲವರ್, ಅದು ಸೀಸನ್ ವೈಸ್ ಇರುತ್ತೆ, ಚಳಿಗಾಲಕ್ಕೆ ಬೇರೆ, ಮಳೆಗಾಲಕ್ಕೆ ಬೇರೆ.
ಓಕೆ ಹಾ
ಅದು ನಮ್ದು ಇದು ಮಳೆಗಾಲದ್ದು. ಇದು ನೌಲ್ ಕೋಲ್ ಜಂಬು ಅಂತ. ಇದು ಎಷ್ಟೇ ಸೈಜ್ ಬಂದ್ರು ಎಳೆದಿದ್ದಂಗೆ ಇರುತ್ತೆ, ಬಲಿಯಲ್ಲ ಇದು, ನೋಡೋದಕ್ಕೆ ಸೈಜ್ ಇರುತ್ತೆ, ಬಟ್ ತುಂಬಾನೇ ಟೇಸ್ಟಿ ಇರುತ್ತೆ ಇದು, ಹೆಲ್ತಿ ಫುಡ್ ಇದು.
ಓಕೆ ಓಕೆ
ಮೈಜ್ ಕಾರ್ನು, ಇದೆಲ್ಲ ಎಕರೆ ನಲ್ವತ್ತು ಕ್ವಿಂಟಾಲ್ ಇದೆ.
ಓಕೆ,
ಇದು ಎಲ್ಲ ಸೀಸನ್ ಹಾಕ್ಬೋದು, ಖರೀಫ್ ಮತ್ತೆ ಇಂಟರ್ನಲ್ ಎಲ್ಲ ಹಾಕ್ಬೋದು. ಇದು ಕಾಟನ್ ಮೈಸೂರು ಮತ್ತೆ ಹಾವೇರಿ ಮೇಜರ್ ಎಲ್ಲ.
ಮೈಸೂರು ಮತ್ತೆ ಹಾವೇರಿನಲ್ಲಿ. ಇದು ಏನಿದೆ ಸರ್ ಈಲ್ಡ್?
ಇಲ್ಲೆಲ್ಲ ಹತ್ತು ಎಂಟರಿಂದ ಹತ್ತು ಕ್ವಿಂಟಾಲ್ ಇದೆ.
ಎಂಟರಿಂದ ಹತ್ತು ಕ್ವಿಂಟಲ್.
ಇವೆಲ್ಲ ಬಿಟಿ ಇದು, ಬಿಟಿ ಕಾಟನ್.
ಬಿಟಿ ಬಿಟಿ ಹತ್ತಿ.
ಹಾ, ಬಿಟಿ ಕಾಟನ್ ಕಾರ್ನ್.
ಓಕೆ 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 ಓಕೆ, ಇದು ಈಗ ಇದು ಇದು ಏನ್
ಇದು ಪ್ಯಾಡಿ ಎಲ್ಲ ರಿಸರ್ಚ್ ಇದೆ, ನಮ್ಮ ಟ್ರಯಲ್ ಇದೆ. ಸದ್ಯ ಸೇಲ್ಸ್ ಒಂದು ಎರಡು ವೆರೈಟಿ ಇದೆ. ಇದು ರೆಡ್ ರೈಸ್, ಇದು ಕೆಂಪು ಅಂತೀವಲ್ಲ, ಇದು ಇದು ರೆಡ್ ರೈಸ್. ಇದೆಲ್ಲ ಎಕರೆಗೆ ಇಪ್ಪತ್ತು ಮೂವತ್ತು ಕ್ವಿಂಟಾಲ್ ವರೆಗೂ, ಬಟ್ ರೈ ಫಾರ್ಮರ್ ಮೇಂಟೆನೆನ್ಸ್ ಮೇಲೆ ಹೋಗುತ್ತೆ.
ಫಾರ್ಮರ್ ಮೇಂಟೆನೆನ್ಸ್ ಕೂಡ ಇಂಪಾರ್ಟೆಂಟ್.
ಮೇಂಟೆನೆನ್ಸ್ ನಲ್ವತ್ತರವರೆಗೂ ತೆಗಿಬೋದು ಈಲ್ಡ್.
ನಲವತ್ತು ತೆಗಿಬೋದು. ಸೊ ಇದೆಲ್ಲ ಬೀಜ ಬೇಕು ಅಂತಂದ್ರೆ ಎಲ್ಲಿ ಕಾಂಟ್ಯಾಕ್ಟ್?
ನಮ್ಮ ಹತ್ರನೇ ಸಿಗುತ್ತೆ, ಎಲ್ಲ ಡೀಲರ್ ಶಾಪಿಗೆ ಕೊಟ್ಟಿರ್ತೀವಿ. district Wise distributor ಇರ್ತಾರೆ, ಅಲ್ಲಿ ಎಲ್ಲ ಡೀಲರ್ ಕಡೆ ಸಿಗುತ್ತೆ.
Dealers shop. ಹಾ. ಇನ್ನು ಇದು ಹೀರೆಕಾಯಿ.
ಹಾ, ಇದು ರಿಜಿಗಾರ್ಡ್ ಅಂತ ಎಲ್ಲ ಕಡೆ ತುಂಬಾ ಚೆನ್ನಾಗಿ ಬರುತ್ತೆ.
ಓಕೆ
ಇದು ಹಾಗಲಕಾಯಿ ಅಂತೀವಲ್ಲ, ಇದು ತುಂಬಾ, ಇದು ಹಾಸನ್, ಇದು ಟೇಸ್ಟ್ ನಾಟಿಕಾಯಿ ತರ ಸೌತೆ, ಚಿನ್ನ ಸೌತೆ ಇದು ತುಂಬಾನೇ ಚೆನ್ನಾಗಿರುತ್ತೆ, ಕೈ ಬರಲ್ಲ ಅದು, ಅಂದ್ರೆ ಬಿಟ್ರೆ ಫ್ರೀ ಇದು.
ಓಕೆ ಸೌತೆ. ಹಾ. ಓಕೆ, ಇಷ್ಟೆಲ್ಲ ಬಂದ್ಬಿಟ್ಟು ನಿಮ್ಮ ಒಂದು ಕಂಪನಿಯಿಂದ ಇದು ಮಾಡಿ ಸೀಡ್ಸ್ ಮತ್ತೆ ಎಲ್ಲ ಇದು ಮಾಡ್ತಾರೆ.
ಯಾ ಕಂಪನಿ ಪ್ರಾಡಕ್ಟ್ಸ್
ಸೊ ಈಗ ನಿಮ್ಮ ಒಂದು ಕಂಪ್ನಿ ನಾವು ಕಾಂಟ್ಯಾಕ್ಟ್ ಮಾಡ್ಬೇಕಂದ್ರೆ ಕಾಂಟ್ಯಾಕ್ಟ್ ನಂಬರ್
ಇದೆ ನಮ್ಮ ಹತ್ರ ಇದೆ, ಕಾಂಟ್ಯಾಕ್ಟ್ ಕೊಡ್ತೀವಿ. ನಮ್ಮ ಹತ್ರ ಲೀಫ್ಲೆಟ್ ಇದೆ, ಅದರಲ್ಲೆಲ್ಲ ಡೀಟೇಲ್ಸ್ ಇರುತ್ತೆ.
ನಂಬರ್ ಹೇಳಿ.
ನಮ್ಮ number double nine four five six five four one double three.
Thank you.
Thank you.